ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ. ನಾನು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಿ ನನ್ನ ಫ್ರೆಂಡ್ ಮನೆಗೆ ಹೊಂಟೇನಿ ಅಂತ. ಸೊ ಜಸ್ಟ್ ಆಟೋ ಬುಕ್ ಮಾಡೇನಿ, ಬರಾತತಿ. ಸೊ ಟೈಮು ನೋಡ್ರಿ 3 ಗಂಟೆ ಆಗಾಗ ಬಂದತಿ. ಟೈಮ್ ನೋಡ್ರಿ 3:15 ಆಗಾಗ ಬಂದತಿ. 2:30ಗೆ ಹೋಗೋದಿತ್ತು. ನಾನು ಆಲ್ರೆಡಿ ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಿ, ನಮ್ಮ ಮನೆಯವ್ರಿಗೆ ಫುಲ್ ಲೇಟಾಗಿತ್ತು. ನಾವು ಆಲ್ರೆಡಿ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ರೆ ಎಲ್ಲರೂ ಜೊತೇಲಿ ಹೋಗ್ಬಿಡ್ತಿದ್ವಿ. ಇನ್ನೂ ಊಟ ಮಾಡೋದು ಬಾಕಿ ಇತ್ತು, ಮತ್ತು ರೆಡಿ ಆಗಿರಲಿಲ್ಲ, ಮತ್ತು ಅವ್ರಿಗೆ ಡ್ಯೂಟಿ ಲೇಟ್ ಆಗ್ತಿತ್ತು ಅಂತ ಅವ್ರು ಹೋದರು. ನಾನು ಆಟೋ ಮಾಡ್ಕೊಂಡು ಹೋಗ್ತೇನೆ, ಬರಬೇಕಾದ್ರೆ ಅವರೇ ಕರ್ಕೊಂಡು ಬರ್ತಾರೆ. ನಾನು ಹೋಗ್ತಾ ಇರೋದು ಕ್ವಾರ್ಟರ್ಸ್ಗೆನ. ಸೊ ನಮ್ಮ ಮನೆಯವ್ರ ಆಫೀಸ್ನು ಅಲ್ಲೇ ಐತಿ. ಎಲ್ಲರೂ ಜೊತೇಲಿ ಬರ್ತೇವೆ. ನಮ್ಮ ಚಿಂಟು ಫುಲ್ ರೆಡಿಯಾಗಿ ಕುಂತ್ಬಿಟ್ಟಾನ ಆಲ್ರೆಡಿ ಈಗ. ಹಂಗೆ ನಾನು ಚಿಂಟು ಊಬರ್ ಮಾಡ್ಕೊಂಡು ಬಂದ್ವಿ. ಇವತ್ತು ಸ್ವಲ್ಪ ಲೇಟ ಆಯಿತು. ಯಾವಾಗಲೂ ನಾವು ಊಬರ್ ಬುಕ್ ಮಾಡಿದ ತಕ್ಷಣ ಒಂದು ನಿಮಿಷದೊಳಗೆ ಆಟೋ ಬಂದುಬಿಡೋದು. ಇವತ್ತು ಒಂದು 15ರಿಂದ 20 ನಿಮಿಷ ಲೇಟ್ ಆಯ್ತು ಬರಾಕ. ಸೊ ಅಲ್ಲೊಂದು ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ನಮ್ಮ ಮನೆಯಿಂದ ಫ್ರೆಂಡ್ ಮನೆ ಅಷ್ಟೊಂದು ದೂರ ಇಲ್ಲ, ಜಸ್ಟ್ 10 ನಿಮಿಷ. ಆದ್ರೆ ಆಟೋಗೋಸ್ಕರ ಕಾದಿದ್ದ ಭಾಳ ಹೊತ್ತಾಯ್ತು, ಒಂದು 20 ನಿಮಿಷ ಕಾದ್ನಿ. ಸೊ ಬಂದೇವು ನೋಡ್ರಿ ಈಗ ಲಿಖಿತಾ ಅವ್ರ ಮನೆಗೆ. ಲಿಖಿತಾ ಹುಬ್ಳಿ ಅವರು ನನ್ನ ಬೆಸ್ಟ್ ಫ್ರೆಂಡು. ಅಶ್ವಿನಿ, ನಾನು, ಲಿಖಿತಾ ಯಾವಾಗಲೂ ಜೊತೆ ಜೊತೆಲೇ ಇರ್ತಿದ್ವಿ. ಸೊ ಭಾಳ ದಿವಸ ಆಗಿತ್ತಲ್ಲ, ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೇನಿ. ಮತ್ತು ಲಿಖಿತಾ ಅವ್ರ ತಂಗಿ ಶ್ರುತಿ ಹುಬ್ಳಿಯಿಂದ ಶ್ರುತಿನೂ ಬಂದಳು.
ಹುಬ್ಳಿ. ಹಾಯ್.
ಲಿಖಿತಾನ್ ಮಗ ಮತ್ತೆಲ್ಲ ಹುಡುಗರು ಹೊರಗಡೆ ಆಟ ಆಡತ್ತಾರು ನೋಡಿ. ಎಲ್ಲರೂ ಸಿಕ್ಕೇವಿ. ಅಶ್ವಿನಿ ಒಬ್ಬಾಕಿ ಮಿಸ್ ಆಗ್ಯಾಳು. ಅಶ್ವಿನಿ ಇದ್ರೆ ಚಲೋ ಆಗ್ತಿತ್ತಲ್ಲ, ಎಲ್ಲರೂ ಕೂಡಿ ಮಾತಾಡ್ತಿದ್ವಿ.
ಹ್ಮ್. ಎಲ್ಲ ಮತ್ತೆ ಕೂಡ್ತಿದ್ವಿ.
ಇಲ್ಲೇ ಎಷ್ಟು 11-12 ವರ್ಷ ನಾನು ಇದ್ನಿ. ಅವಾಗೆಲ್ಲ ಎಲ್ಲ ಜೊತೆ ಜೊತೆ ಇದ್ವಿ. ಈಗ ಮಿಸ್ ಮಾಡ್ಕೋತೇನೆ. ಸೊ ಅನ್ಕೊಂಡೇನಿ ಈಗ ಇನ್ನು ಮುಂದೆ ಯಾವಾಗ ಯಾವಾಗಾದ್ರೂ ಬಂದು ಭೇಟಿ ಮಾತಾಡ್ಕೊಂಡು ಹೋಗೋದು, ಒಂದ್ಸಾರಿ ಮೆಲುಕು ಹಾಕೋದು, ಮೆಲುಕು ಹಾಕಿ ಹೋಗ್ತಾ ಇರೋದು.
ಬರ್ತಾ ಇರೋದು ಮತ್ತ ಹಳೇದೆಲ್ಲ ಮತ್ತ. ಹ್ಮ್ ಹ್ಮ್
ನೋಡೋಣ, ಮುಂದೆ ಸ್ಕೂಲೆಲ್ಲ ಶುರು ಆದ್ಮೇಲೆ ಮತ್ತೆ ಮತ್ತೆ ಬರ್ತಿರ್ತೇನೆ. ನೋಡಿ ಕ್ವಾರ್ಟರ್ಸ್ ಹೆಂಗೈತಿ, ನಾವೆಲ್ಲ ಇಲ್ಲೇ ಇದ್ದು ಹೋಗಿದ್ದು. ಅದೇ ಲೈಫ್ ಚಂದ, ಕ್ವಾರ್ಟರ್ಸ್ ಒಳಗಿರೋ ಲೈಫ ಚಂದ.
ಹ್ಮ್.
ಇದಾಗಲಿ ಅಡುಗೆ ಮನೆ, ಇದು ಕ್ವಾರ್ಟರ್ಸ್ ಲೈಫ್ ನಮ್ಮದು ಮುಂಚೆದು.
ಚಿಕ್ಕ ಕಿಚನ್.
ಅವಾಗ ಇದ ಒಂಥರ ನಮಗೆಲ್ಲ ಖುಷಿ ಅಲ್ಲ, ಅದ ಒಂಥರ ಚಂದ.
ಹ್ಮ್ ಹ್ಮ್.
ಈಗ ಅದೆಲ್ಲ ಸಿಗಂಗಿಲ್ಲ ವಾಪಸ್ಸು. ಲಿಖಿತ ಅವರ ಮನೆ ಬ್ಯಾಕ್ ಸೈಡ್ ನೋಡಿ ತೋಟನ ಐತಿ. ಅಯ್ಯಯ್ಯೋ, ದೃಷ್ಟಿನ ಆಗ್ಬಿಡ್ತೈತೆ ತಲ್ಸಿ ನನಗೆ. ಇದನ್ನ ಒಂಚೂರು ದೊಡ್ಡದಾಗ್ಬೇಕು. ಹಾಂ, ಕಾಯಿ ಐತಲ್ಲ ಅದು.
ಈ ಸೈಡಿಂದ ದೊಡ್ಡದಾಗೈತಿ, ಈ ಸೈಡ್ ಸ್ವಲ್ಪ ಆಗತೈತಿ.
ಹ್ಞೂ ಹಣ್ಣಾಗ್ತಾವ, ಫುಲ್ ಮ್ಯಾಲೂ ಆಗತ್ತಾವಲ್ಲ ನೋಡ್ದು.
ಹ್ಮ್ ಹ್ಮ್ ಸ್ಟಾರ್ಟ್ ಮ್ಯಾಲು ಆಗತ್ತ.
ಅದೆಲ್ಲ ಹೆಂಗೆ ಕಿತ್ಕೊಳ್ಳೋದು?
ಅದು ಕರ್ಸ್ಬೇಕು ಯಾರಿಗಾದ್ರು
ಹ್ಞೂ, ಚಂದ ಬಂದಾವೆಲ್ಲ.
ಕರ್ಸಿ. ಹ್ಮ್
ಕಟ್ಬಿಡ ಅಶ್ವಿನಿ ಅಲ್ಲಿ ಲಿಖಿತ ಅದೆಲ್ಲ.
ಹ್ಮ್.
ಇಲ್ಲೆಲ್ಲ ನುಗ್ಗಿಕಾಯಿ ಗಿಡನೂ ಅದಾವು.
ನುಗ್ಗೆ ಗಿಡ, ಮಾವಿನ ಗಿಡ ಎಲ್ಲ ಬೆಳೆದಾರ.
ಹ್ಮ್.
ಬಾ ಅಂದೇನಿ. ಲಿಖಿತಾ ಚಹಾ ಮಾಡತ್ತಾಳ ಈಗ ಸ್ಪೆಷಲಾಗಿ ಶುಂಠಿ ಟೀ.
ಶುಂಠಿ ಟೀ.
ಕೆಮ್ಮು ಬೇರೆ ಶುರು ಆಗಿಬಿಟ್ಟೈತೆ ನನಗೆ. ಮಸ್ತ್ ಇತ್ತಲ್ಲ ಅವಾಗೆಲ್ಲ ನಾವು ಜೊತೆ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಹೋಗ್ತಿದ್ವಿ.
ಎಲ್ಲ ಎಲ್ಲ ಹೊರಗೆ ಊಟ ಕಟ್ಕೊಂಡು ಹೋಗ್ತಿದ್ವಿ. ಮತ್ ಮಾಡೋಣ.
ಮಾಡೋಣ ಮಾಡೋಣ ಬರೋ ವರ್ಷ ಸಂಕ್ರಾಂತಿಗೆಲ್ಲ.
ಈಗೆಲ್ಲ ಮಕ್ಕಳು ದೊಡ್ಡವ್ರಾಗ್ಯಾರ, ಅವ್ರಿಗೆಲ್ಲ ಫ್ರೆಂಡ್ಸ್ ಮಾಡ್ಸೋನು.
ಎಲ್ಲರೂ ಜೊತೆ ಜೊತೆಯಲ್ಲಿ ಹೋದ್ರೆ ಚಂದ ಇರ್ತದೆ ಮತ್ತು.
ಹಾ, ಚಂದ.
ಧೀರಜ್ ಹಾಯ್. ಶ್ರುತಿ ಹುಬ್ಳಿಯಿಂದ, ಲಿಖಿತಾ ಅವ್ರ ತಂಗಿ.
ಹಾಯ್.
ಮದುವೆಗೆ ಈಗ ಮದುವೆ ಆಗೈತಿ. ಮದುವೆಗಿಂತ ಮುಂಚೆನ ಇಲ್ಲೇ ನಮ್ಮ ಜೊತೆ ಎಲ್ಲ ಭಾಳ ಟೈಮ್ ಸ್ಪೆಂಡ್ ಮಾಡಿಯಲ್ಲ. ಆಮೇಲೆ ಲಿಖಿತಾನ್ ಮಗ ಸಣ್ಣವ, ಶ್ರುತಿ ಮಗ. ನಿನ್ನ ಹೆಸರೇನು?
ಏ ಮಾತಾಡ.
ಅವನೀಶ್. ಇನ್ನೊಬ್ಬ ಮಲ್ಕೊಂಡನಲ್ಲ ಶ್ರುತಿ.
ಮಕ್ಕೊಂಡದ.
ಹಾಂ, ಧೀರಜ್. ಹಾಂ, ಲಿಖಿತಾನ್ ದೊಡ್ಡ ಮಗ. ನೋಡಿ, ನಾವೆಲ್ಲ ಅವಾಗ ಇವ್ನ ಎತ್ಕೊಂಡು ಆಡ್ಸಿದೇವೆ, ಎಷ್ಟು ದೊಡ್ಡವಾಗಿದ್ದಾನು. ನಮ್ಮ ಚಿಂಟು ಇಲ್ಲೇ ಅದಾನು. ಅವ್ನು ಫುಲ್ ದೊಡ್ಡ ಗ್ಯಾಂಗ್ ಹಿಂಗೆ ಸಿಗ್ಬೇಕು ಅವ್ನಿಗೆ ಆಟ ಆಡೋಕೆ ಯಾವಾಗೂ. ಫುಲ್ ಖುಷಿಯಾಗಿ ಬಿಡ್ತಾನೆ ಚಿಂಟು ಅಂತ. ಖುಷಿ ಆಯ್ತು ಚಿಂಟು ನಿಂಗ? ನಿನ್ನಿಂದನೇ ಹೇಳತ್ತಿದ್ದ ಲಿಖಿತಾ ಆಂಟಿ ಮನೆಗೆ ಹೋಗ್ತೇವಿ ಹೋಗ್ತೇವೆ ಅಂತ ಹೇಳಿ.
ಚಿಂಟು, ನೀ ಟೀ ಕುಡಿತಿ? ಬೇಡ.
ಕುಡಿ ಒಂದು ಕಪ್ಪ.
ಮತ್ತೇನ್ ಬೇಕು ನಿನಗ?
ಏನು ಬೇಡ, ಏನು ಬೇಡ. ಲಿಖಿತಾನ್ ದೇವ್ರ ಮನೆ ನೋಡಿಲ್ಲ, ಸಿಂಪಲ್ ಆ್ಯಂಡ್ ಸ್ವೀಟಾಗಿ ಮಾಡಿದಾಳು. ಫೋನ್ ಬೇಕು? ಕೊಟ್ಟ ಬಿಡ್ತೇನೆ ತಡಿ. ಈ ಕಡೆ ದೇವ್ರ ಮನೆ, TV stand. ಅಲ್ಲೋ ಬೇತಾನ ನೋಡೋನು ಏನು ಮಾಡತ್ತಾನಂತೇಳ.
ಲೈಟ್ ಆನ್ ಮಾಡು.
ದೊಡ್ಡಮ್ಮ ಅನ್ನತಾನು.
ದೊಡ್ಡ
ಅಯ್ಯೋ, ದೊಡ್ಡಮ್ಮನ ಮೇಲೆ ಏನು ಪ್ರೀತಿದ ನಿಮ್ಮ. ನಡೀರಿ ನೋಡೋಣ ಇವನು ಹೆಂಗದಾನು. ಹಾಂ, ನಿಮ್ಮ ದೊಡ್ಡಮ್ಮ ಇಲ್ಲೇ ಅದಾಳ ನೋಡಪ್ಪ. ಇವನ ಹೆಸರು
Gani. Nick name Anvit.
Anvith. ಹಾಂ ಹಾಂ ಹಾಂ. ಲಿಖಿತಾ ಮತ್ತು ಶ್ರುತಿ ಏನು ಮಾಡತ್ತಾರ ನೋಡೋನು, ಯಾಕಂದ್ರೆ ನಮ್ಮ ಮನೆಯವ್ರು ಬರೋ ಟೈಮ್ ಆಗೈತಿ ಈಗ.
ನಮ್ದು ಟೀ ಡಿಪಾರ್ಟ್ಮೆಂಟ್, ಇವಳದು ಜ್ಯೂಸ್ ಡಿಪಾರ್ಟ್ಮೆಂಟ್.
ಜ್ಯೂಸ್ ಡಿಪಾರ್ಟ್ಮೆಂಟ್.
ಜ್ಯೂಸ್ ಮಾಡತ್ತಾರ.
ಹಾಂ
ಚಲೋ ಕಾಣ್ತೈತಲ್ಲ ಹಿಂಗ ದೂರದಿಂದ ಮನಿ.
ಹಾಂ, ಚಂದ ಅನ್ಸತ್ತೆ ನೋಡಿದ್ದ. ಮೇಲ್ಗಡೆ ಹಾಕಿರೋದು ಚಂದ ಅನ್ಸತ್ತೆ.
ಇದು ಹಾಲು.
ಕೋಲ್ಡ್ ವಾಟರ್ ಹಾಲೇ ಚಲೋ ಅನ್ಸಲ್ಲ.
ನಮ್ಮ ಮನೆಗೆ ಬಾ ಶ್ರುತಿ, ಯಾವಾಗ ಬರ್ತೀಯ?
ಬರ್ತೇನಕ್ಕ, ಒಬ್ಬರೊಳಗ ಬಂದು ಹೋಗ್ತೀನಿ.
ಹಾಂ, ನಾ ಒಂದು ದಿವ್ಸ ಹೇಳ್ತೇನೆ, ಇಬ್ಬರು ಸೇರಿ ಬರ್ರಿ ಒಂದು ದಿವ್ಸ. ಹಾಂ, ಎಷ್ಟು ಯಾವಾಗ ಹೋಗೋದು ಹೇಳು ಶ್ರುತಿ?
ಏಪ್ರಿಲ್ ಆದ್ಮೇಲೆ 24th ಆದ್ಮೇಲೆ.
ಹಾಂ, ಅಷ್ಟೊತ್ತಿನೊಳಗೆ ಒಂದು ದಿವಸ.
ತಮ್ಮ ಕುಶಾಲ್ ಬರ್ಡೇ ಐತಿ, ಬರ್ಡೇ ಮುಗಿಸ್ಕೊಂಡು ಎಲ್ಲಾರು ಒಟ್ಟಿಗೆ ಹೋಗ್ತೀವಿ ಹುಬ್ಳಿಗೆ.
ಹಾಂ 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 ಹೋಗ್ತೀರಿ. ಮತ್ತು ಇವ್ರದ್ದು ಸ್ಕೂಲ್ ರಜೆ ಬಿಡೋದು ಕೆವಿ?
ಅವ್ರದ್ದು May 3 school ರಜಾ, ಆದ್ರೆ ಏಪ್ರಿಲ್
ಹಾಂ ಹಾಂ, 1 ಮಂತ್.
24 ಆದ್ಮೇಲೆ ಪ್ಲಾನ್ ಮಾಡೇವಿ ಹೋಗ್ಬೇಕಂತ ಊರಿಗೆ.
ಹಾಂ ಹಾಂ ಹಾಂ,
ಏನು ಇನ್ನೊಂದು 3 ದಿನದಾಗ ಅಂದ್ರೆ ಮತ್ತೆ ಸ್ಕೂಲ್
ಶುರು ಆಗ್ತೈತಲ್ಲ. ಹ್ಞೂ, ಇರಲಿ ಬಿಡ ಶ್ರುತಿ, ಹೋಗ್ಬೇಡ. ಇಬ್ಬರು ಟೈಮ್ ಸ್ಪೆಂಡ್ ಅಂದ್ರೆ ಸಿಗಂಗಿಲ್ಲಲ್ಲ ಇನ್ನು ಸ್ಕೂಲ್ ಶುರು ಆದ್ಮೇಲೆ, ಇನ್ನು ಮತ್ತೆ ಈ ಥರ ಸಿಗಂಗಿಲ್ಲ.
ಅದಕ್ಕೆ ಇವಳು ಜೂನ್ ಮಟ ಐತಿ ರಜಾ ಆಕಿಂದು ಮಗಂದು.
ಹಾಂ ಹಾಂ ಹಾಂ,
ನಮ್ದು ಜೂನ್ 22 ಸ್ಟಾರ್ಟ್ ಆಗ್ತಾವ ಸ್ಕೂಲ್.
ಆಮೇಲೆ ನೀ ಅಲ್ಲಿವರೆಗೂ ಹೋಗಿರ್ಬೋದು, ಜೂನ್ 15ವರೆಗೂ ಆ ಥರ ಹೋಗಿದ್ದು ಬರ್ಬೋದು.
ಹ್ಮ್ ಹ್ಮ್ ಅಲ್ಲಿಂದ ಕೇದಾರ್ನಾಥ್ ಪ್ಲಾನ್ ಮಾಡೀವಿ, ಕೇದಾರ್ನಾಥ್ಗೆಲ್ಲ ಹೋಗಿ
ಹ್ಞೂ, ಹೋಗಿ ಎಂಜಾಯ್ ಮಾಡಿರಿ ಫುಲ್.
ಮಜಾ ಮಾಡಿ ಬರೋದು.
ನೋಡಿ ನಮ್ಮ ಫ್ರೆಂಡ್ ಲಿಖಿತ ಮಗುವಿನಂತ ಮನಸ್ಸು. ಏನಿ
ಹಾಲಿನಂತ ಮನಸ್ಸು
ಏ ನಿಜವಾಗ್ಲು ರಿಯಲಿ ಲಿಖಿತಾನ್ ಮನಸ್ಸು ಮುಗ್ಧ ಮನಸ್ಸು.
ಅಲ್ಲ, ಮಗುವಿನಂತ ಮನಸ್ಸಿಗ ಮಗುವಿನಂತ ಫ್ರೆಂಡ್ ಸಿಗ್ಬೇಕು, ಮನಸ್ಸಿರೋರ ಫ್ರೆಂಡ್ ಸಿಗ್ಬೇಕು ಅಂದಾಗ ಹಂಗ ಆಗ್ತೈತಿ.
ಅಯ್ಯೋ ಹೌದು, ಅದು ನಿಜ. ಅದು ಕಾಂಬಿನೇಷನ್ ಸಿಕ್ಕಾಗಷ್ಟ ಫ್ರೆಂಡ್ಶಿಪ್ ಆಗೋದು.
ಸೌಮ್ಯನೂ ಹಂಗ, ನಾವು ಹಂಗ. ಅದಕ್ಕ ನಮ್ಮಿಬ್ಬರದು ಬಾಂಡಿಂಗ್ ಚೆನ್ನಾಗೈತಿ.
ನಿಜವಾಗ್ಲು ಮಗು ಥರಾನೇ ನಿಜವಾಗ್ಲು ಲಿಖಿತ, ಅದು ನನಗಿಷ್ಟ.
ಆ ಥರ ನೀವು ನನ್ನ ಮನ್ಸಿಗೆ ಹರ್ಟ್ ಆಗೋಂಗ ಏನೂ ಇಲ್ಲ, ನಾವು ಆ ಥರನ.
ಏ ಅಣ್ಣ, ಹಾಂ ಹೌದು ಹೌದು ಹೌದು.
ಆತ.
ಹ್ಞೂ, ಅದ ಇಷ್ಟು ವರ್ಷ ಫ್ರೆಂಡ್ಶಿಪ್ ಬರ್ಬೇಕಂದ್ರೆ ಅದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಧೀರಜ್ ಏನಂತ ಯಾಕೆ ಅಳತಾನ?
ಅವ್ನಿಗೆ ಮಮ್ಮಿ ಬೇಕಂತ.
ಮಮ್ಮಿ ಬೇಕ, ಹಸು ಆಗೈತೇನೋ ಶ್ರುತಿ.
ಮಲ್ಕೊಂಡೈತಾನ ಈಗ. ಅಕ್ಕ ಏ ಜ್ಯೂಸ್ ಜ್ಯೂಸ್ ಕೊಡ್ತೇನೆ ನಿಂಗೆ.
ಜ್ಯೂಸ್ ಕುಡಿ, ಜ್ಯೂಸ್ ಕುಡಿ. ಇವ್ರ ಅಣ್ಣ ಹಸು ಆಗೈತೆ ಅನ್ನತ್ತಿದ್ದ, ದೊಡ್ಡಮ್ಮ ಹಸು ಆಗೈತೆ ಅನ್ನತ್ತಿದ್ದ.
ಹಾ ಅದ ಜ್ಯೂಸ್ ಇಟ್ರು, ಜ್ಯೂಸ್ ಕೊಡ್ತೀನಿ ಒಂದ್ಸತ ಟೇಸ್ಟ್.
ವಾ, ವೆರಿ ಗುಡ್.
ಬೇಡ, ಭಾಳ ಸಕ್ಕರೆ ಆಗೈತಿ.
ಹಾಂ, ಓಕೆ. ಇವರೆಲ್ಲ ಇನ್ನು ನಮ್ಮ ಸಣ್ಣ ಗ್ಯಾಂಗ್ ಇದು, ಸಣ್ಣದಲ್ಲ ದೊಡ್ಡ ಗ್ಯಾಂಗ್ ಅಲ್ಲ. ಲಿಖಿತ ಮಾಡಿರೋಂಥ ಸ್ಪೆಷಲ್ ಟೀ ಕುಡಿಯತ್ತೇನೆ, ಲಿಖಿತಾಗೋಸ್ಕರ ಕುಡಿಯತ್ತೇನೆ.
ಜ್ಯೂಸ್ ಸಾರಿ ನನ್ನಾರಿ ಜ್ಯೂಸ್ ಚಲೋ ಆಗೈತಿ.
ನಿಜವಾಗ್ಲೂ ಚಲೋ ಐತೆ, ಶುಂಠಿ ಎಲ್ಲ ಹಾಕಿ ನಿಜವಾಗ್ಲೂ ಚಲೋ ಐತಿ. ಅದ್ರಾಗ ಬೇರೆ ನನ್ ಕೆಮ್ಮು ಹತ್ಬಿಟ್ಟೈತಲ್ಲ.
ಅದಕ್ಕ ನೋಡಿ ಅರ್ಧ ಶುಂಠಿ ಹಾಕಿ ನಾನು ಇವತ್ತು, ಇಲ್ಲಾಂದ್ರೆ ಪ್ಲೇನ್ ಚಾ ಮಾಡ್ತೀನಿ.
ಹಾ, ಕೆಟ್ಟ ಕೆಮ್ಮ ಬಂದಾಗಿಂದ ಲಿಖಿತಾನ್ ಜೊತೆ ಮಾತಾಡೋಕ್ಕಿಂತ ಬರೀ ಕೆಮ್ಮಾಕತ್ಬಿಟ್ಟೇನಿ.
ಕೆಮ್ಮನ್ ನೋಡಿನ ನಾನು ಶುಂಠಿ ಹಾಕಿದ್ದು.
ನಮ್ಮ ಚಿಂಟುನ ಎಕ್ಸಾಮ್ ಮುಗಿಯೋಳಗ ಕೆಮ್ಮ ಶುರು ಆಗ್ಬಿಟ್ಟೈತೆ ನನಗೆ. ಓದಿಸಿ ಓದಿಸಿ ಓದಿಸಿ. ಬಾಯ್ ಬಾಯ್. ಹಾಗೆ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 10 ಗಂಟೆಗಾಗಿ ಬಂದತ್ತಿ, ನಿಮ್ಗೆ ಇಲ್ಲಿ ಕಾಣಿಸತ್ತಿರ್ಬೋದು. ಮನೆಗೆ ಬಂದ ತಕ್ಷಣ ನಮ್ಮ ಮನೆಯವರು ಊಟಕ್ಕೆ ಬಂದಿದ್ರಲ್ಲ, ಸೊ ಅಡುಗೆ ಮಾಡೋದು ಇದ್ರೊಳಗೆ ಆಗಿಬಿಡ್ತು ಟೈಮು. ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಏನಪ್ಪ ಅಂದ್ರೆ ಭಾಳ ದಿವಸ ಆದಮೇಲೆ ಹೋಗಿದ್ನಿ ನನ್ನ ಫ್ರೆಂಡ್ ಹತ್ರ. ಸೊ ಒಂಥರ ಹೆಂಗೆ ಟೈಮ್ ಹೋಯಿತು ಅಂತನೂ ಗೊತ್ತಾಗಲಿಲ್ಲ. ಫ್ಲ್ಯಾಶ್ ಬ್ಯಾಕ್ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಲಾಸ್ಟ್ ಬರೋ ಟೈಮ್ನಾಗ ಸ್ವಲ್ಪ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಿ. ಯಾವಾಗೂ ಅಷ್ಟೇ ನಾವು ಸಿಕ್ಕಾಗೆಲ್ಲ ಭಾಳ ಅಂದ್ರೆ ಭಾಳ ಮಾತಾಡ್ತಿರ್ತೇವೆ, ಸಿಗೋದೇ ಅಪರೂಪ ಅಲ್ಲ. ಹಾಗಾಗಿ ಹೆಚ್ಚು ಕಮ್ಮಿ ಲಿಖಿತ ಸಿಕ್ಕು ನನಗೆ ಭಾಳ ದಿವಸ ಆಗಿತ್ತು. ಅಂದರೆ ಫಂಕ್ಷನ್ ಒಳಗೆ ಸಿಗ್ತಿದ್ವಿ, ಕೂತಂತೂ ಮಾತಾಡೋಕ್ಕಾಗಿರಲಿಲ್ಲ. ಇನ್ನೊಂದು ಸ್ವಲ್ಪ ಬೇಗ ಹೋಗಿದ್ರೆ ಚಲೋ ಆಗ್ತಿತ್ತು ಅಂತ ನಂಗೆ ಅನ್ಸಾತಿತ್ತು. ನಮ್ಮ ಮನೆಯವ್ರ ಜೊತೆ ಹೋಗಿದ್ರೆ ನನಗೆ ಇನ್ನೂ ಹೆಚ್ಚು ಕಮ್ಮಿ 1 ಅವರ್ ಟೈಮ್ ಎಕ್ಸ್ಟ್ರಾ ಸಿಗ್ತಿತ್ತು. ನಾವು ರೆಡಿ ಆಗಿಲ್ಲ ಅಂದ್ಕೊಂಡು ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಅಲ್ಲೊಂದಿಷ್ಟು ಟೈಮ್ ವೇಸ್ಟ್ ಆಯಿತು. ಹಾಗಾಗಿ ಬರಬೇಕಾದ್ರೆ ನಮ್ಮ ಮನೆಯವ್ರ ಜೊತೆ ಬಂದೆ. ಮತ್ತು ನಮ್ಮ ಚಿಂಟುಗಂತೂ ಭಾಳ ಖುಷಿ ಆಯಿತು, ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಲ್ಲ, ಹೆಂಗೆ ಟೈಮ್ ಹೋಯ್ತು ಗೊತ್ತೇ ಆಗಲಿಲ್ಲ ಅವನಿಗೆ. ಮತ್ತು ನಾಳೆನೂ ಹೋಗೋಣ ಹೋಗೋಣ ಅನ್ನತ್ತಿದ್ದ. ನಾಳೆಯಿಂದ ಅಂತೂ ಹೆಂಗೋ ಅವನಿಗೆ ಸಮ್ಮರ್ ಹಾಲಿಡೇಸ್ ಎಲ್ಲ ಹೇಳಿದ್ದೇನೆ ಮತ್ತೆ ಯಾವಾಗಾದರೂ ಹೋಗೋಣ ಅಂತ, ಮತ್ತು ಅವರಿಗೂ ಬಾ ಅಂತ ಹೇಳಿದ್ದೇನಲ್ಲ. ಸೊ ಮತ್ತೆ ಸಿಗ್ತೇವೆ. ಡೈಲಿ ಅದೇ ರೂಟೀನ್ ಒಳಗನ ನಾನು ಬ್ಯುಸಿಯಾಗಿಬಿಟ್ಟಿದ್ನಿ. ಈ ರೀತಿ ಫ್ರೆಂಡ್ಸ್ ಸಿಕ್ಕಾಗ ಒಂಥರ ಖುಷಿ ಅನಿಸ್ತತಿ, ಒಂಥರ ಚೇಂಜ್ ಅನಿಸ್ತತಿ, ಮೈಂಡ್ ರಿಫ್ರೆಶ್ ಅನಿಸ್ತತಿ. ಇಲ್ಲ ಅಂದ್ರೆ ಬರೀ ಅದೇ ಕೆಲಸ, ಅದೇ ಒರ್ಸೋದು ಗುಡ್ಸೋದು ಹಿಂಗೆ ನಡೆದ್ಬಿಟ್ಟಿರ್ತೈತೆ ಕಂಟಿನ್ಯೂಸ್ ಆಗಿ. ಮತ್ತು ನಮ್ಮ ಊರುಗಳೆಲ್ಲ ದೂರನೂ ಅದಾವು, ಒಂದೇ ದಿವ್ಸದಾಗ ಹೋಗಿ ಬರೋಣ ಅಂದ್ರೂ ಆಗೋದಿಲ್ಲ. ಈ ಥರ ಫ್ರೆಂಡ್ಸನ್ನು ನೋಡ್ರಿ ಎಲ್ಲ, ಯಾವಾಗಾದರೂ ಬೋರ್ ಆದಾಗ ಅವ್ರು ಬರ್ತಿರ್ತಾರೆ, ನಾವು ಹೋಗ್ತಿರ್ತೇವೆ, ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ತಿರ್ತೇವೆ. ನೋಡ್ರಿ ಕೆಮ್ಮಂತೂ ಫುಲ್ ನಂಗೆ ಮಾತಾಡೋಕ್ಕಾಗವಲ್ತು, ಅಷ್ಟು ಕೆಮ್ಮು ಶುರು ಆಗಿಬಿಟ್ಟೈತಿ. ನಂಗೆ ಕೆಮ್ಮು ಅಂದ್ರೆ ಅಷ್ಟು ಬೇಗ ಹೋಗಂಗಿಲ್ಲ ನನಗೆ ಈಸಿಯಾಗಿ. ಮಧ್ಯ ಮಧ್ಯ ನಾನು ಕಟ್ ಮಾಡಿ ಮಾಡಿ ಮಾತಾಡಕತ್ತೀನಿ, ಅಷ್ಟು ಕೆಮ್ಮು ಹಿಡ್ದೈತಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you. Chintu ಬಾಯ್ ಹೇಳು. ಬಾಯ್.